Welcome to L S N Animations.
ಒಂದು ವಿಶಾಲವಾದ ಮನೆ, ಮಧ್ಯರಾತ್ರಿ ಸಮಯ, ಎಲ್ಲರೂ ನಿದ್ರೆ ಮಾಡ್ತಾ ಇದ್ರು. ಹೊರಗಡೆ ತಂಪಾಗಿ ಗಾಳಿ ಬೀಸ್ತಾ ಇತ್ತು. ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಿದ್ದಂತಹ ಕೆಲಸದಾಕೆ ಕವಿತಾಗೆ ಒಂದು ಗುಂಡಿನ ಶಬ್ದ ಕೇಳಿಸ್ತು. ಆ ಶಬ್ದ ಬಂದಿದ್ದು ಆ ಮನೆಯ ಯಜಮಾನ ರಾಜೀವ್ ಅವರ ಕೋಣೆ ಕಡೆಯಿಂದ. ಅವಳು ಕೂಡಲೇ ಆ ಕೋಣೆಯತ್ತ ಓಡೋದ್ಲು. ಬಾಗಿಲು ತೆಗೆಯಲು ಪ್ರಯತ್ನ ಮಾಡಿದ್ರೆ ಬಾಗಿಲು ಒಳಗಡೆಯಿಂದ ಲಾಕ್ ಆಗಿತ್ತು. ರಾಜೀವ್ ಪತ್ನಿ ಕೂಡ ಅಲ್ಲಿಗೆ ಆ ಕ್ಷಣಕ್ಕೆ ಓಡ್ ಬಂದ್ರು. ಭಯಗೊಂಡಂತಹ ಇಬ್ರು ಪೊಲೀಸರಿಗೆ ಕಾಲ್ ಮಾಡಿದ್ರು. ಕೂಡಲೇ ಸ್ಥಳಕ್ಕೆ ಬಂದಂತಹ ಪೊಲೀಸರು ವಿಚಾರಣೆಯನ್ನ ಮಾಡಿದ್ರು. ರಾಜೀವ್ ಅವರ ಕೋಣೆಯಿಂದ ಗುಂಡಿನ ಶಬ್ದ ಬಂದಿದ್ದು ಹಾಗೆ ಕೋಣೆ ಒಳಗಡೆಯಿಂದ ಲಾಕ್ ಆಗಿರೋ ಬಗ್ಗೆ ಕವಿತಾ ವಿವರಣೆಯನ್ನ ನೀಡಿದ್ಲು. ಲಾಕ್ ಆದಂತಹ ಕೋಣೆಯ ಬಾಗಿಲನ್ನ ಒಡೆದು ಪೊಲೀಸರು ಒಳಗೋದ್ರು. ಒಳಗಡೆ ಹೋದಂತವರಿಗೆ ಒಂದು ಶಾಕ್ ಆದಿತ್ತು. ಗುಂಡೇಟಿನಿಂದ ಬಿದ್ದಂತಹ ರಾಜೀವ್ ಅವರ ಶವವನ್ನ ನೋಡಿದ್ರು. ಬಾಗಿಲು ಒಳಗಡೆಯಿಂದ ಲಾಕ್ ಆಗಿರೋದ್ರಿಂದ ಇದು ಆತ್ಮಹತ್ಯೆ ಅಂತಾನೆ ಪೊಲೀಸರಿಗೆ ಅನಿಸತೊಡಗಿತು. ಆದ್ರೂ ಅವರು ಖಚಿತಪಡಿಸುವ ಮೊದಲು detective vikram ಅವರನ್ನ ಆ ಸ್ಥಳಕ್ಕೆ ಕರೆಸ್ತಾರೆ. ಸ್ಥಳಕ್ಕೆ ಬಂದಂತ ವಿಕ್ರಮ್ ಕೋಣೆಯನ್ನ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಮನೆಯ ಸುತ್ತಮುತ್ತ ಓಡಾಡಿ ಎಲ್ಲವನ್ನ ಗಮನಿಸ್ತಾರೆ. ಹಾಗೆ ಕಿಟಕಿ ಬಾಗಿಲುಗಳನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿ ಇದೊಂದು ಕೊಲೆ ಅಂತ ಹೇಳ್ತಾರೆ. ಆಗ ಪೊಲೀಸರು ಹೇಗೆ ಹೇಳ್ತೀರಾ ಇದೊಂದು ಕೊಲೆ ಅಂತ ಇಷ್ಟು ಖಚಿತವಾಗಿ ಅಂತ ಹೇಳ್ತಾರೆ. ಆಗ ಡಿಟೆಕ್ಟಿವ್ ಕೊಲೆಗಾರ ಕೊಲೆ ಮಾಡಿ ಹೊರಗಡೆ ಬಂದು ಕಿಟಕಿ ಮೂಲಕ ಬಾಗಿಲನ್ನ ಲಾಕ್ ಮಾಡಿದ್ದಾನೆ, ಮತ್ತೆ ಬಾಗಿಲನ್ನ ಲಾಕ್ ಮಾಡ್ಲಿಕ್ಕೆ ಅವನು ಉದ್ದವಾದ ಗಮ್ಮಿರುವಂತ ಟೇಪನ್ನ ಬಳಸಿದ್ದಾನೆ ಅಂತ ಹೇಳ್ತಾರೆ. ಆ ಕ್ಷಣಕ್ಕೆ ಆ ಮನೆಯಲ್ಲಿದ್ದಂಥವ್ರು ರಾಜೀವ್ ಪತ್ನಿ ಮತ್ತು ಮನೆಯ ಕೆಲಸದಾಕೆ ಕವಿತಾ ಇಬ್ರು. ಸಹಜವಾಗಿ ವಿಕ್ರಮ್ ರಾಜೀವ್ ಅವರ ಪತ್ನಿಯನ್ನ ವಿಚಾರಿಸ್ತಾರೆ. ಪತಿ ಪತ್ನಿಯ ನಡುವೆ ಸಂಬಂಧ ಹೇಗಿತ್ತು, ನೀವಿಬ್ರು ಚೆನ್ನಾಗಿದ್ರಾ ಅಂತ ಕೇಳ್ತಾರೆ. ಆಗ ರಾಜೀವ್ ಅವರ ಪತ್ನಿ ನಾವಿಬ್ರು ಚೆನ್ನಾಗೇ ಇದ್ವಿ, ನಮ್ಮ ಮಧ್ಯೆ ಅಂತ ಯಾವುದೇ ಭಿನ್ನಾಭಿಪ್ರಾಯ ಇರ್ಲಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ನಿಮ್ಗೆ ಯಾರಾದ್ರ ಮೇಲೆ ಅನುಮಾನ ಇದೆಯಾ ಅಂತ ಕೇಳ್ತಾರೆ. ರಾಜೀವ್ ಅವರ ಪತ್ನಿ ನಮ್ಗೆ ಹಾಗೆ ಯಾರ ಮೇಲೂ ಅನುಮಾನ ಇಲ್ಲ, ನಮ್ಗೆ ಯಾರು ಶತ್ರುಗಳು ಕೂಡ ಇಲ್ಲ, ಆದ್ರೆ ನಾನು ಬಾಗಿಲ ಬಳಿ ಓಡ್ ಬರ್ಬೇಕಾದ್ರೆ ಕವಿತಾ ಬಾಗಿಲ ಹತ್ರ ನಿಂತಿದ್ಲು ಅಂತ ಸ್ವಲ್ಪ ಅನುಮಾನವಾಗಿ ಹೇಳ್ತಾಳೆ. ಆಗ ವಿಕ್ರಮ್ ಅವರು ಕವಿತಾ ಕಡೆ ತಿರುಗಿ ಯಾಕೆ ಕೊಲೆ ಮಾಡಿದ್ರಿ ಅಂತ ನೇರವಾಗಿ ಕೇಳ್ತಾರೆ. ಆಗ ಕಳವಳಗೊಂಡಂತಹ ಕವಿತಾ, ನಾನು ಕೊಲೆ ಮಾಡಿಲ್ಲ, ಕೋಣೆಯ ಬಾಗಿಲ ಬಳಿ ಏನ್ ಮಾಡ್ತಾ ಇದ್ದೆ ನೀನು ಹಾಗಾದ್ರೆ ಅಂತ ಪ್ರಶ್ನೆ ಹಾಕ್ತಾರೆ. ಗುಂಡಿನ ಶಬ್ದ ಕೇಳ್ತು, ಹಾಗಾಗಿ ಆ ಕಡೆ ಓಡ್ ಬಂದೆ, ಬಾಗಿಲ ತೆಗೆಯುವಂತ ಪ್ರಯತ್ನ ಮಾಡಿದ್ರೆ ಅದು ಲಾಕ್ ಆಗಿತ್ತು. ನಾನು ತುಂಬಾ ವರ್ಷಗಳಿಂದ ಈ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ, ನಾನು ಯಾವತ್ತೂ ಅವರಿಗೆ ಮೋಸ ಮಾಡುವ ಉದ್ದೇಶ ಇಟ್ಕೊಂಡಿಲ್ಲ, ನಾನು ಮೋಸ ಮಾಡೋದಿಲ್ಲ ಅಂತ ಹೇಳಿ ಅಳ್ತಾನೆ ಹೇಳ್ತಾಳೆ. ಅಲ್ಲಿಗೆ ವಿಷಯ ತಿಳಿದಂತೆ ಅರುಣ್ ಆಗಮಿಸ್ತಾರೆ. ಬಂದಂತ ಅವರು ವಿಕ್ರಮ್ ಅವರಿಗೆ ನಾನು ರಾಜೀವ್ ಅವರ ಬಿಸ್ನೆಸ್ ಪಾರ್ಟ್ನರ್ ಅಂತ ಹೇಳಿ ಶೇಕ್ ಹ್ಯಾಂಡ್ ಕೊಟ್ಟು ತನ್ನನ್ನು ತಾನು ಪರಿಚಯ ಮಾಡ್ಕೋತಾರೆ. ಕೆಲವು ಗಂಟೆ ಮೊದಲು ನಾವಿಬ್ರು ರಾಜೀವ್ ಅವರ ಕೋಣೆಯಲ್ಲಿ ಮಾತಾಡ್ತಾ ಇದ್ವಿ, ಆದ್ರೆ ಇಷ್ಟು ಬೇಗ ಈ ಮನುಷ್ಯ ಹೀಗ್ ಮಾಡ್ಕೋತಾನೆ, ಆತ್ಮಹತ್ಯೆ ಮಾಡ್ಕೋಬಹುದು ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಸ್ವಲ್ಪ ದುಃಖ ಪಡ್ತಾನೆ ಹೇಳ್ತಾರೆ. ಆಗ ವಿಕ್ರಮ್ ಇದು ಆತ್ಮಹತ್ಯೆ ಅಲ್ಲ, ಇದೊಂದು ಕೊಲೆ ಅಂತ ಹೇಳ್ತಾ ಅರುಣ್ ಅವರನ್ನ ಅರೆಸ್ಟ್ ಮಾಡಿ ಅಂತ ಪೊಲೀಸರಿಗೆ ಹೇಳ್ತಾರೆ. ಆಗ ಅಲ್ಲಿದ್ದವರಿಗೆಲ್ಲರಿಗೂ ಆಶ್ಚರ್ಯ ಆಗತ್ತೆ. ಆಗ ಅರುಣ್, ಯಾಕೆ ನನ್ ಮೇಲೆ ಆಪಾದನೆ ಹಾಕ್ತಾ ಇದ್ದೀರಾ, ನಾನು ಈ ಕೊಲೆ ಮಾಡಿಲ್ಲ, ಈಗಷ್ಟೇ ನಾನು ಈ ಸ್ಥಳಕ್ಕೆ ಬಂದೆ ಅಂತ ಹೇಳ್ತಾರೆ.
ಆಗ ವಿಕ್ರಮ್ ಅರುಣ್ ಶೂ ಮೇಲಿರುವಂತಹ ಕೆಸರಿನ ಗುರುತನ್ನ ತೋರಿಸ್ತಾ, ಈ ಕೆಸರು ರಾಜೀವ್ ಅವರ ಮನೆ ಹಿಂದ್ಗಡೆ ಇರುವಂತಹ ಕೆಸರು, ನಿಮ್ ಶೂಗ್ ತಾಗಿದೆ ಅಂತ ಹೇಳ್ತಾರೆ. ಆಗ ಅರುಣ್, ನಾನು ರಸ್ತೆಯಲ್ಲಿ ಗಾಬರಿಯಿಂದ ಬರುವಾಗ ಅಲ್ಲಿಯ ಕೆಸರು ನನ್ನ ಬೂಟಿಗೆ ತಾಗಿದೆ ಅಂತ ವಾದ ಮಾಡ್ತಾರೆ. ಹಾಗೆ ನಂತರ ವಿಕ್ರಮ್ ಮನೆ ಮೇಲಿರುವಂತಹ ಶೂ ಗುರುತು ಮತ್ತು ನಿಮ್ಮ ಶೂ ಗುರುತು ಎರಡು ಒಂದೇ ರೀತಿಯದಾಗಿದೆ ಅಂತ ಹೇಳ್ತಾರೆ. ಅದಕ್ಕೆ ಅರುಣ್, ಈ ತರದ ಶೂ ಬೇರೆಯವ್ರ ಹತ್ರ ಕೂಡ ಇರ್ಬೋದು, ಆ ಕಾರಣಕ್ಕಾಗಿ ನೀವು ನನ್ನನ್ನ ಕೊಲೆಗಾರ ಅಂತ ಹೇಳೋದು ತಪ್ಪು ಅಂತ ಹೇಳ್ತಾರೆ. ಕೊನೆಗೆ ವಿಕ್ರಮ್ ಕೈಗೆ ಅಂಟಿರುವ ಗಮ್ ಬಗ್ಗೆ ಹೇಳ್ತಾರೆ. ನೀವು ಪರಿಚಯ ಮಾಡ್ಕೊಳ್ಳುವಾಗ ನನಗೆ ಶೇಕ್ ಹ್ಯಾಂಡ್ ಕೊಟ್ರಿ, ಆಗ ನಿಮ್ಮ ಕೈಲಿರುವಂತ ಅಂಟು ನನ್ನ ಕೈಗೆ ತಾಗಿದೆ. ನೀವು ಕಿಟಕಿ ಮೂಲಕ ಬಾಗಿಲನ್ನ ಲಾಕ್ ಮಾಡ್ಲಿಕ್ಕೆ ಬಳಸಿದಂತ ಉದ್ದನೆಯ ಟೇಪ್ನದು ಈ ಗಮ್ಮು ಅಂತ ಹೇಳ್ತಾರೆ. ಆಗ ಅರುಣ್ ಕಸಿಮಿಸಿಕೊಳ್ತಾರೆ. ನೀವು ಒಪ್ಪಿಕೊಳ್ತಿದ್ರೆ ಫಿಂಗರ್ ಪ್ರಿಂಟ್ ಮೂಲಕ ನಾವು ಖಚಿತಪಡಿಸ್ಕೊಳ್ತೀವಿ ಅಂತ ಹೇಳ್ತಾರೆ. ಆಗ ಅರುಣ್ ತಪ್ಪೊಪ್ಕೊಳ್ತಾರೆ. ಯಾವ ಕಾರಣಕ್ಕಾಗಿ ಕೊಲೆ ಮಾಡಿದ್ರಿ ರಾಜೀವ್ ಅವರನ್ನಂತ ಕೇಳಿದಾಗ, ನಾವಿಬ್ರು ಹಲವಾರು ವರ್ಷಗಳಿಂದ ಬಿಸ್ನೆಸ್ ಮಾಡ್ತಾ ಇದ್ವಿ. ಈ ವರ್ಷ ನಮಗೆ ತುಂಬಾನೇ ಲಾಭ ಬಂತು. ಆದ್ರೆ ಅದರ ಹೆಚ್ಚಿನ ಲಾಭವನ್ನ ತಪ್ಪು ಲೆಕ್ಕ ತೋರಿಸಿ ರಾಜೀವ್ ಇಟ್ಕೊಂಡ್ರು, ನನಗೆ ಮೋಸ ಮಾಡಿದ್ರು, ಆ ಕೋಪಕ್ಕಾಗಿ ನಾನು ಕೊಲೆ ಮಾಡ್ದ ಅಂತ ಹೇಳಿ ಒಪ್ಕೋತಾರೆ. ಪೊಲೀಸ್ ಅರುಣ್ನನ್ನ ಅರೆಸ್ಟ್ ಮಾಡ್ತಾರೆ.
Thanks for watching.